ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my YouTube channel Madavi's Kannada vlogs. Video ಶುರು ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶನಿವಾರದ್ದು ವಿಡಿಯೋ ಮತ್ತು ಸೋಮವಾರದ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಶನಿವಾರದ ವಿಡಿಯೋ. ನಾವು ಸ್ವಲ್ಪ ಆಚೆ ಕಡೆ ಹೊರಗಡೆ ಶಾಪಿಂಗಿಗಾಗಿ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೆ ರಜಾ ಇತ್ತು ಮತ್ತು ಅವಳ ಬರ್ತಡೇ ಇತ್ತು. ಹಾಗಾಗಿ ಶಾಪಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೊರಗಡೆ ಹೋಗಿ ಮಲ್ಲೇಶ್ವರಮಲ್ಲಿ ಮತ್ತು ಕಮರ್ಷಿಯಲ್ ಸ್ಟ್ರೀಟು, ಚಿಕ್ಕಪೇಟೆಗೆ ಹೋಗಿದ್ವಿ. ಚಿಕ್ಕಪೇಟೆಲಂತೂ ತುಂಬಾ ಜನ ಇದ್ದರು. ಹಾಗಾಗಿ ಚಿಕ್ಕಪೇಟೆಯಲ್ಲಿ ನಾವೇನು ಶಾಪಿಂಗ್ ಮಾಡಿಲ್ಲ. ಮತ್ತು ಹೋಗಿದ್ದು ಒಂದು ಅಂಗಡಿ ನೋಡಿದ್ದಷ್ಟೇ, ಮತ್ತೆ ರಿಟರ್ನ್ ಮಲ್ಲೇಶ್ವರಂಗೆ ಬಂದ್ಬಿಟ್ವಿ. ಮಲ್ಲೇಶ್ವರಂಗೆ ಬಂದು ಮತ್ತು ಫಸ್ಟ್ ಹೇಳಿದ್ಲು ಅವಳು, ಅಮ್ಮ ನಾನು ಚಪ್ಪಲ್ ತೊಗೊಂಡ್ಬಿಡ್ತೀನಿ ಫಸ್ಟು, ಆಮೇಲೆ ಮಿಕ್ಕಿದ್ದು ಡ್ರೆಸ್ಸು ಅದೆಲ್ಲ ನಾನು ಬೇರೆ ಸೆಲೆಕ್ಟ್ ಮಾಡ್ಕೋತೀನಿ, ಫಸ್ಟು ನನ್ಗೆ ಚಪ್ಪಲ್ ಬೇಕು, ನಾನು ಚಪ್ಪಲ್ ಸೆಲೆಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ತುಂಬ ಅಂಗಡಿಯಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ಲು. ಅವಳ ಹತ್ರ ಇರೋ ಚಪ್ಪಲ್ಸೇ ಇತ್ತು, ಅವಳು ಬೇರೆ ಥರ ಚಪ್ಪಲ್ ಹುಡುಕ್ತಾ ಇದ್ಲು, ಅದೇ ಬೇಕು ಅಂತ. ಹಾಗಾಗಿ ತುಂಬ ಅಂಗಡಿಗಳು ನೋಡ್ತಾ ಇದ್ಲು, ಅಲ್ಲಿ ಸಿಗಲಿಲ್ಲ ಆ ಪ್ಯಾಟ್ರನ್ ಚಪ್ಪಲ್ಲು. ಮತ್ತು ಅಲ್ಲಿ ಹೆಜ್ಜೆ ಇಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ತುಂಬ ಜನ ಇದ್ದರು. ಎಷ್ಟು ಜನ ಇದ್ದರು ಅಂದರೆ ನೋಡಿ ನೀವೇ ನೋಡ್ತಾ ಇರ್ಬೋದು, ಅಷ್ಟು ಜನ ಇದ್ದರು ಸೆಕೆಂಡ್ ಸ್ಯಾಟರ್ಡೆ ಆಗಿದ್ರಿಂದ. ಮತ್ತು ನಾವು ಅಲ್ಲೇ ಏನಾದರೂ ಒಂಚೂರು ತಿನ್ಕೊಂಬಿಡೋಣ, ಲೇಟ್ ಆಗೋಯ್ತು, 3:30 ಆಗೋಗಿತ್ತು ಆಗಲೇ, ಏನಾದರೂ ಒಂಚೂರು ತಿನ್ಕೊಂಬಿಡೋಣ ಅಂದ್ಬಿಟ್ಟು ಅಲ್ಲೇ ದೋಸೆ ತಿಂದ್ವಿ. ಮತ್ತು ಅಲ್ಲೇ ಟಾಪ್ಸು 250, ಮಲ್ಲೇಶ್ವರಮಲ್ಲಿ 250 250 ಅಂತ ಇದ್ದರು. ಟಾಪ್ಸು ಕ್ವಾಲಿಟಿನೂ ಚೆನ್ನಾಗಿದೆ, ಟಾಪ್ಸು ತುಂಬ ಚೆನ್ನಾಗಿದೆ. ಅಲ್ಲಿಂದ ಅವಳಿಗೆ ಅಲ್ಲೂ ಮಲ್ಲೇಶ್ವರಮಲ್ಲಿ ಸಿಗಲಿಲ್ಲ ಅವಳು ಹುಡುಕ್ತಿದ್ದಿದ್ದು ಚಪ್ಪಲ್ಲು. ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದು ಅಲ್ಲಿ ಸ್ಪೆಕ್ಸು ಮತ್ತು ಡ್ರೆಸ್ ತೊಗೊಂಡ್ಲು. ಕಾರ್ಡ್ ಸೆಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಈ ಸತಿ ಸೆಲೆಕ್ಷನ್ಸು, ಹಾಗಾಗಿ ಅವಳು ಕಾರ್ಡ್ ಸೆಟ್ ತೊಗೊಂಡ್ಲು. ಟಾಪ್ಸು ಅಷ್ಟೇ 250, ಇಲ್ಲೂ ಕಮರ್ಷಿಯಲ್ ಸ್ಟ್ರೀಟಲ್ಲೂ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು, ತುಂಬಾ ಸೆಲೆಕ್ಷನ್ಸ್ ಇತ್ತು ಅವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿದ್ರಿಂದ. ಮತ್ತು ಇದು ನೆಕ್ಸ್ಟ್ ಡೇದು ಸೋಮವಾರದ್ದು. ಸೋಮವಾರ ನಾನು ಸೋಮವಾರ ಬೆಳಗ್ಗೆ 4:30ಗೆ ಎದ್ದೆ. ನಾನು ವಿಡಿಯೋ ಮಾಡಿದ್ದು 5:09ರಿಂದ. ಫ್ರೆಶ್ ಅಪ್ ಎಲ್ಲ ಆಗಿ ಬರೋ ಅಷ್ಟರಲ್ಲಿ ಅಷ್ಟೊತ್ತಾಯಿತು. ಆ ಗ್ಯಾಸ್ ಮೇಲೆಲ್ಲ ಆಲ್ರೆಡಿ ಹಾಲು ಕುದಿಯೋಕೆ ಇಕ್ಕಿದ್ದೀನಿ.
ನಾನು ಫಸ್ಟು ಇವಾಗ ಟಿಫನ್ ಮಾಡೋಕೆ ಹೋಗ್ಬಿಡ್ತೀನಿ, ಯಾಕಂದರೆ ನನ್ನ ಮಗಳು ಬೇಗನೆ ಹೋಗಬೇಕು ಕಾಲೇಜ್ಗೆ. ಹಾಗಾಗಿ ಫಸ್ಟು ನಾನು ಟಿಫನ್ ಮಾಡಿಬಿಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತೀನಿ. ಯಾಕಂದರೆ ಈಗ ಅವಳು ಸೆಕೆಂಡ್ PU ಇದೆ, ಕಾಲೇಜ್ಗೆ ಬೇಗ ಹೋಗಬೇಕು. ಫಸ್ಟ್ PU ಅಲ್ಲಿ ನಾವೇ ಬಿಡ್ತಾಯಿದ್ವಿ, ಈಗ ಅವಳೇ ಹೋಗ್ತಾಳೆ. ಹಾಗಾಗಿ ಬೇಗ ಟಿಫನ್ ಬೇಕಾಗುತ್ತೆ, ಇಲ್ಲಾಂದರೆ ಲೇಟ್ ಆದರೆ ಅವಳೊಂಥರ ಗಾಬರಿ ಬಿಡ್ತಾಳೆ. ಹಾಗಾಗಿ ಫಸ್ಟು ನಾನು ಟಿಫನ್ ಮಾಡಿಬಿಡ್ತೀನಿ. ಬೆಳಗ್ಗೆನೆ ನಾನು ಬರೀ ಹೊಟ್ಟೆಯಲ್ಲಿ ಒಂದು ಗ್ಲಾಸು ಬಿಸಿನೀರು ಕುಡಿತೀನಿ. ಅದು ನನಗೆ ಫಸ್ಟಿಂದನೂ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಾನು ಫಸ್ಟು ಬಿಸಿನೀರು ಕುಡಿತೀನಿ. ಬಿಸಿನೀರು ಕುಡಿದ್ಮೇಲೆ ಆಮೇಲೆ ನಾನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕಾಫಿ ಕುಡಿತೀನಿ. ನನ್ನ ಮಗಳು ಎದ್ದಿದ ತಕ್ಷಣ ಆಚೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕ್ತಾ ಇದ್ದಾಳೆ. ಹಾಗಾಗಿ ನಾನು ಒಳಗಡೆ ಟಿಫನ್ ಎಲ್ಲ ರೆಡಿ ಆಯಿತು. ನಾನು ಮನೆ ಕ್ಲೀನಿಂಗಿಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಸೋಮವಾರ ವಾರ ಇದೆ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ನೋಡಿ, ಎಲ್ಲ ರೆಡಿಯಾಗಿ ಬಂದಿದ್ದೀನಿ. ನಾನು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ, ಕೆಂಪಮ್ಮ ಅಂತ. ಈಗ ತುಂಬಾ ಬಿಸಿಲಿದೆ, ಆ ಬಿಸಿಲಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ಟಯರ್ಡ್ ಆಗಿಬಿಡುತ್ತೆ. ಅದಕ್ಕಾಗಿ ಬೇಗ ಹೊರಡೋಣ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀನಿ ದೇವಸ್ಥಾನಕ್ಕೆ. ಸೋಮವಾರ ಹುಣ್ಣಿಮೆ ಬೇರೆ ಇತ್ತು, ಅದಕ್ಕಾಗಿ ಜನ ರಶ್ ಆಗಿಬಿಡ್ತಾರೆ. ಆ ರಶ್ ಆಗೋಕ್ಕಿಂತ ಮುಂಚೆನೇ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ನಾನು ಬೇಗ ಹೊರಡೋಣ ಅಂದ್ಬಿಟ್ಟು ಬೇಗ ಬೇಗ ಹೊರಡ್ತಾ ಇದ್ದೀನಿ. ಯಾಕಂದರೆ ಹುಣ್ಣಿಮೆ ದಿವಸ ಜನ ಎಲ್ಲ ಬರೋದು ಸ್ವಲ್ಪ ಲೇಟೇ ಆಗುತ್ತೆ, ಒಂದು 12 ಗಂಟೆ ಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಹಾಗಾಗಿ ನಾನು ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ಬಿಡೋಣ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಬಂದಿದ್ದೀನಿ. ಈಗ ಅಲ್ಲೇ ಪೂಜೆ ಸಾಮಾನೆಲ್ಲ ತಗೊಂಡೆ ನಾನು. ಮನೆಯಿಂದ ಏನು ತೊಗೊಂಡೋಗಿರ್ಲಿಲ್ಲ, ಯಾಕಂದರೆ ಈ ಬಿಸಿಲಿಗೆಲ್ಲ ಒಂಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನದ ಹತ್ರನೇ ಪೂಜೆ ಸಾಮಾನೆಲ್ಲ ತಗೊಂಡು ದೇವಸ್ಥಾನದಲ್ಲಿ ಪೂಜೆಗಾಗಿ ಬಂದೆ. ನಾನು ಹೋದಾಗ ಅಷ್ಟೊಂದು ಜನ ಏನಿರಲಿಲ್ಲ. ದೇವ್ರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು. ಗರ್ಭಗುಡಿ ಹತ್ರನೇ ಬಿಟ್ಟರು ನಮ್ಮನ್ನು. ಹಾಗಾಗಿ ಆ ಅಮ್ಮನ್ನ ಚೆನ್ನಾಗಿ ಕಣ್ತುಂಬ ದರ್ಶನ ಮಾಡಿಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದೆ ನಾನು. ಲಾಸ್ಟ್ ವೀಕಲ್ಲೇ ತಿಂಗಳ ಜಾತ್ರೆ ಮುಗ್ದಿತ್ತು, ಹಾಗಾಗಿ ತುಂಬಾ ಅಲಂಕಾರ ಎಲ್ಲ ಚೆನ್ನಾಗೇ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಯಾರೂ ಇರಲಿಲ್ವಲ್ಲ, ತುಂಬ ಕಾಮಾಗಿತ್ತು. ಹಾಗಾಗಿ ಸುಮಾರು ಹೊತ್ತು ದೇವಸ್ಥಾನದೊಳಗಡೆನೆ ಕೂತ್ಕೊಂಡು ಆಮೇಲೆ ನಾನು ಹೊರಟು ಬಂದೆ.
ಮನೆಗೆ ಬಂದೆ. ಮನೆಗೆ ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಪೂಜೆ ಸಾಮಾನೆಲ್ಲ ಎತ್ತಿಕ್ಬಿಟ್ಟು ಬಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.